ಗುಡಗೇರಿ ಗ್ರಾಮ ಪಂಚಾಯಿತಿಯ ಜೊತೆಗೆ ಸೇರಿಕೊಂಡು ಗ್ರಾಮ ಪಂಚಾಯಿತಿಯ ಹಣ ಗೋಲ್ಮಾಲ್ ಮಾಡಿದ ಕಂಪನಿಯ ಅಂಗಡಿ ಬಂದ್ ಇದೆ. ಲಕ್ಷಾಂತರ ರೂಪಾಯಿ ಅವ್ಯವಹಾರ ಮಾಡಿದ ಕಂಪನಿ ಪತ್ತೆ. ಒಂದು ಕಂಪನಿಯ ಮಾಲೀಕ ಮೂರು ಅಂಗಡಿ ಕತೆ ಸ್ಟೋರಿ ಕೇಳಿದ್ದೀರಿ, ನೀವೇ ಕಂಗಾಲಾಗೋದು ಫಿಕ್ಸ್. ಲಕ್ಷ್ಮಿ ಸೋನಿ ಸೇಲ್ಸ್ ಇವು ಮೂರು ಕಂಪನಿ ಹೆಸರು. ಒಂದು ಅಂಗಡಿ ಮಾಡಿಕೊಂಡು ಕಂಪನಿಯ ಹೆಸರು ಹೇಳಿಕೊಂಡು ಆ ಕಂಪನಿಯ ಹೆಸರು ಮಠ ಮಠ ಮಧ್ಯಾಹ್ನವೇ ಹಾಳು ಮಾಡಿದ ಕಂಪನಿಯ ಮಾಲೀಕರು ಲಕ್ಷ ಲಕ್ಷ ರೂಪಾಯಿಗಳನ್ನ ಸಾರ್ವಜನಿಕರ ಹಣವನ್ನ ಕೊಳ್ಳೆ ಹೊಡೆಯಲು ಇವರು ಭಾಗಿಯಾಗಿದ್ದಾರೆ ಎಂದು ಗ್ರಾಮ ಪಂಚಾಯಿತಿ ಸದಸ್ಯರು ರೂಪಾಯಿ ನೋಡದು ಹೋಗಿ ತನ್ನ ರೂಪವನ್ನ ಕಳೆದುಕೊಂಡು ಹಾಗಾಗಿದೆ. ಇವನ ಕಂಪನಿಗೆ ಇವರಿಗೆ ಅವರು ಶಾಮೀಲಾಗಿದ್ದಾರೆ. ಕಂಪನಿಯವನು ಕೆಲಸ ಎಷ್ಟು ಇದೆ ಅಷ್ಟೇ ಮಾಡಿದ್ರೆ ಬೇರೆ ಬೇರೆ ಕೆಲಸ ಮಾಡಿ ಲಕ್ಷಾಂತರ ರೂಪಾಯಿಗಳನ್ನ ಅವ್ಯವಹಾರಕ್ಕೆ ಇವನ ಸಾಕ್ಷಿ ಎಂದು ಗ್ರಾಮ ಪಂಚಾಯಿತಿಯ ಸದಸ್ಯರು ಈ ಕಂಪನಿಯಲ್ಲಿ ಇರುವ ಸಾಮಗ್ರಿಗಳನ್ನ ಗುಡಗೇರಿ ಗ್ರಾಮ ಪಂಚಾಯಿತಿಗೆ ಅತಿ ಹೆಚ್ಚು ಬಿಲ್ ಮಾಡಿ ಹಣವನ್ನ ಅವ್ಯವಹಾರ ಮಾಡಿದ್ದಾರೆ ಎಂದು ನಮಗೆ ದೂರು ಬಂದಿದೆ. ಅಂಗಡಿ ಬಂದು ಇದ್ರೂ ಗ್ರಾಮ ಪಂಚಾಯಿತಿಯವರ ಜೊತೆಗೆ ಸೇರಿಕೊಂಡು ಲಕ್ಷಾಂತರ ರೂಪಾಯಿಗಳನ್ನ ಅವ್ಯವಹಾರಕ್ಕೆ ಭಾಗಿಯಾದ ಕಂಪನಿಯವರು ತೆಗೆದುಕೊಳ್ಳದೆ ಅಥವಾ ಬೇರೆ ಬೇರೆ ಕಂಪನಿಗಳಲ್ಲಿ ಸಾಮಗ್ರಿಗಳು ತಂದು ಲಕ್ಷ ಲಕ್ಷ ರೂಪಾಯಿ ತಿಂದರೂ ಇವರಿಗೆ ಹಣದ ಜೊತೆಗೆ ಆಟ ಆಡಬೇಕು ಎಂದು ಆಸೆ ಆಗಿದೆ ಎಂದರು. ಈ ಕಂಪನಿ ಓಪನ್ ಮಾಡಲು ಸಂಬಂಧಿತ ಇಲಾಖೆ ಅಧಿಕಾರಿಗಳು ಯಾವ ಆಧಾರದ ಮೇಲೆ ಇವರಿಗೆ ಅವಕಾಶವನ್ನ ಹೇಗೆ ಮಾಡಿದ್ದಾರೆ ಎಂದು ಜನರಲ್ಲಿ ಗೊಂದಲ ಹುಟ್ಟಿದೆ. ಈ ಕಂಪನಿ ಓಪನ್ ಮಾಡಲು ಅವರ ಜೊತೆ ಏನ್ ಹೊಂದಾಣಿಕೆ ಮಾತುಕತೆ ಆಗಿರಬಹುದು ಎಂದು ಗ್ರಾಮ ಪಂಚಾಯಿತಿಯ ಸದಸ್ಯರು ಆಗ್ರಹಿಸಿದ್ದಾರೆ. Kiran Gowda Tuppadagowda, N K S T V four news, Hubballi.